ನಮಸ್ಕಾರ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಕುಂಭ ಮೇಳದ ಬಗ್ಗೆ ತಿಳಿದುಕೊಳ್ಳೋಣ. ಕುಂಭಮೇಳವು ಭಾರತದಲ್ಲಿ ನಡೆಯುವ ಅತ್ಯಂತ ಪ್ರಾಚೀನ ಮತ್ತು ಶ್ರೇಷ್ಠ ಧಾರ್ಮಿಕ ಉತ್ಸವಗಳಲ್ಲಿ ಒಂದು. ಹಿಂದೂ ಧರ್ಮದ ಪ್ರಮುಖ ಸಂಸ್ಕೃತಿಯ ಪ್ರತಿನಿಧಿಯೂ ಆಗಿರುವ ಈ ಉತ್ಸವದಲ್ಲಿ ಲಕ್ಷಾಂತರ ಭಕ್ತರು ಜಮಾಯಿಸಿ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿ ಪಾಪಮುಕ್ತಿಯನ್ನು ಮತ್ತು ದೇವರ ಕೃಪೆಯನ್ನು ಪಡೆಯಲು ಆಸೆಪಡುತ್ತಾರೆ. ಕುಂಭಮೇಳವು ಕಾವ್ಯ, ಪುರಾಣ ಮತ್ತು ಧಾರ್ಮಿಕ ತತ್ವಗಳ ಒಂದು ಸೂಕ್ಷ್ಮ ಸಂಕಲನವಾಗಿದೆ. ಮೂಲ ಮತ್ತು ಮಹತ್ವ. ಕುಂಭಮೇಳದ ಮೂಲವನ್ನು ಪುರಾಣಗಳಾದ ಶ್ರೀಮದ್ಭಾಗವತ ಮತ್ತು ವಿಷ್ಣು ಪುರಾಣದಲ್ಲಿ ನೋಡಬಹುದಾಗಿದೆ. ಸಮುದ್ರ ಮಥನದ ಸಂದರ್ಭದಲ್ಲಿ ಅಮೃತದ ಕುಂಭ, ಕುಂಭ ಎಂದರೆ ಮಡಕೆ ಹೊರಬಂದಿತು. ಅದನ್ನು ದೇವರುಗಳು ಮತ್ತು ರಾಕ್ಷಸರು ತಮ್ಮತ್ತ ಸೆಳೆಯಲು ಪ್ರಯತ್ನಿಸಿದರು. ಈ ಯುದ್ಧದ ಸಮಯದಲ್ಲಿ ಅಮೃತದ ತುಡಿಗೆ ಧರೆಗೆ ಬಿದ್ದು ನಾಲ್ಕು ಸ್ಥಳಗಳನ್ನು ಪವಿತ್ರ ಮಾಡಿತು: ಹರಿದ್ವಾರ, ಅಲ್ಲಾಹಾಬಾದ್, prayagraj, ಉಜ್ಜಯಿನಿ ಮತ್ತು ನಾಸಿಕ್. ಕುಂಭಮೇಳವು ಈ ಸ್ಥಳಗಳಲ್ಲಿ ಹನ್ನೆರಡು ವರ್ಷಗಳಿಗೆ ಒಮ್ಮೆ ನಡೆಯುತ್ತದೆ. ಆಚರಣೆ ಮತ್ತು ಉತ್ಸವದ ಸ್ಥಳಗಳು. ಕುಂಭಮೇಳವು ನಾಲ್ಕು ಪ್ರಮುಖ ಸ್ಥಳಗಳಲ್ಲಿ ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುತ್ತದೆ. ಈ ಸ್ಥಳಗಳಲ್ಲಿ ಪವಿತ್ರ ನದಿಗಳು, ಮುಖ್ಯವಾಗಿ ಗಂಗಾ, ಯಮುನಾ, ಗೋದಾವರಿ ಮತ್ತು ಶಿಪ್ರಾ ನದಿಗಳು ಹರಿಯುತ್ತವೆ. ಪ್ರತಿಯೊಂದು ಸ್ಥಳದಲ್ಲೂ ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳು, ಪೂಜೆಗಳು, ಜಪತಪಗಳು ಮತ್ತು ಸಾಧು ಸಂತರ ಧ್ಯಾನ ನಡೆಯುತ್ತದೆ. ಪ್ರಮುಖ ಉತ್ಸವಗಳಾದ ಮಹಾಕುಂಭಮೇಳ ಮತ್ತು ಅರ್ಧ ಕುಂಭಮೇಳವು ಭಕ್ತರ ದೈವಿಕ ಅನುಭೂತಿಗೆ ಮಹತ್ವವನ್ನು ಸೇರ್ಪಡೆ ಮಾಡುತ್ತವೆ. ಕುಂಭಮೇಳದ ವೈಶಿಷ್ಟ್ಯಗಳು. ಶಾಹಿ ಸ್ನಾನ, ಇದು ಕುಂಭಮೇಳದ ಕೇಂದ್ರ ಘಟಕ. ಸಾಧು ಸಂತರು ಮತ್ತು ವಿವಿಧ ಆಧ್ಯಾತ್ಮಿಕ ಗುಂಪುಗಳು ಪವಿತ್ರ ನದಿಯಲ್ಲಿ ಮೊದಲು ಸ್ನಾನ ಮಾಡುತ್ತಾರೆ. ಸಾಧು ಸಂತರ ಭೇಟಿ, ದೇಶಾದ್ಯಂತದ ಸಾಧು ಸಂತರ ಜಮಾವಣೆ ಕುಂಭಮೇಳದ ಮುಖ್ಯ ಆಕರ್ಷಣೆ. ವಿವಿಧ ಆಧ್ಯಾತ್ಮಿಕ ಪಂಥಗಳ ಪ್ರತಿನಿಧಿಗಳು ತಮ್ಮ ಶಿಷ್ಯರೊಂದಿಗೆ ಭಾಗವಹಿಸುತ್ತಾರೆ. ಯಜ್ಞ ಮತ್ತು ಧಾರ್ಮಿಕ ಚಟುವಟಿಕೆಗಳು, ಭಕ್ತರು ಜಪ, ಹೋಮ ಮತ್ತು ಯಜ್ಞಗಳಲ್ಲಿ ಪಾಲ್ಗೊಳ್ಳುತ್ತಾರೆ. ಮೇಳದ ಮೌಲ್ಯ ಧಾರ್ಮಿಕತೆ ಮಾತ್ರವಲ್ಲ, ವೈಜ್ಞಾನಿಕವಾದ ಸಾಮಾಜಿಕ ಆಯಾಮವೂ ಇದೆ. ಸಹಜ ಸೌಹಾರ್ದತೆ, ಪೌರಾಣಿಕ ಜ್ಞಾನ ಮತ್ತು ಪರಸ್ಪರ ಸಹಕಾರವೇ ಈ ಉತ್ಸವದ ಶ್ರೇಷ್ಠತೆ. ಸಾಮಾಜಿಕ ಮತ್ತು ಆರ್ಥಿಕ ಪ್ರಭಾವ. ಕುಂಭಮೇಳವು ಧಾರ್ಮಿಕತೆ ಹಾಗೂ ತತ್ವಜ್ಞಾನವನ್ನು ಹಂಚುವ ವೇದಿಕೆಯಾಗಿದ್ದು ಅನೇಕ ಮಾನವೀಯ ಗುಣಗಳನ್ನು ಉತ್ತೇಜಿಸುತ್ತದೆ. ಇದು ಆರ್ಥಿಕವಾಗಿ ಸ್ಥಳೀಯ ವ್ಯಾಪಾರಿಗಳಿಗೆ ಮತ್ತು ಪ್ರವಾಸೋದ್ಯಮಕ್ಕೆ ದೊಡ್ಡ ಪ್ಲಾಟ್ಫಾರ್ಮ್ ಒದಗಿಸುತ್ತದೆ.
ಆಧುನಿಕ ಕುಂಭಮೇಳದ ಆಯೋಜನೆ. ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಸಮಗ್ರ ಯೋಜನೆಯ ಮೂಲಕ ಕುಂಭಮೇಳವು ಇಂದು ದೇಶ ವಿದೇಶಗಳ ಜನರನ್ನು ಆಕರ್ಷಿಸುತ್ತದೆ. ಜನರ ಸುರಕ್ಷತೆ ಮತ್ತು ಅನುಕೂಲತೆಗಾಗಿ ಸರ್ಕಾರ ನಿಜಕ್ಕೂ ವಿಶೇಷ ಬೃಹತ್ ವ್ಯವಸ್ಥೆ ಮಾಡುತ್ತದೆ. ನೀಡಿದ ಸಂದೇಶ. ಕುಂಭಮೇಳವು ವೈಜ್ಞಾನಿಕ, ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ತಳಹದಿಯನ್ನು ಹೊಂದಿರುವ ಪ್ರಾಮುಖ್ಯ ಉತ್ಸವವಾಗಿದೆ. ಇದು ನಮ್ಮ ದೇಶದ ಪರಂಪರೆ ಮತ್ತು ಭಾವೈಕ್ಯತೆಯ ಸ್ಫೂರ್ತಿಯನ್ನು ಮತ್ತೊಮ್ಮೆ ನೆನೆಸುತ್ತದೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.